This is the Hulikunte Kere.
Hulikunte Kere.
The Hulikunte Kere.
Hulikunte Kere.
Hello, ನನ್ನ ಹೆಸರು ಎಚ್ ಪಿ ಶಿವಾನಂದ ಅಂತ.
ನನ್ನ ಹೆಸರು ರಾಜು.
ಯಾವಲ್ಲ ಅಂತೇಳಿ.
ಪ್ರೇಮಲತಾ, ಗ್ರಾಮ ಪಂಚಾಯತಿ ಸದಸ್ಯರು.
ತುಮಕೂರು ಡಿಸ್ಟಿಕ್ಕು, ಕೊರಟಗೆರೆ ತಾಲೂಕು, ಹುಲಿಕುಂಟೆ ಗ್ರಾಮ.
ಈ ಕೆರೆ ಮೊದಲು ಇವರು ಇತ್ತಾಣಕ್ಕಿಂತ ಮುಂಚೆ ಫುಲ್ ಬರಡಾಗಿತ್ತು.
E F I ಕಂಪ್ನಿಯವರು ನಮಗೆ ಹೂಳೆತ್ತಿ ಮಣ್ಣೆಲ್ಲ ಎತ್ತಿ ಜೆ ಸಿ ಬಿಯಲ್ಲಿ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟವ್ರೆ. ಈ ಕಡೆ ಎಲ್ಲ ಸುತ್ತ ಪೆನ್ಸಿಲಿನ ಹಾಕ್ಯವ್ರೆ. ಒಂದು ಮೂರು ತಿಂಗಳು ಕೆಲಸ ಮಾಡಿದ್ದಾರೆ ಇಲ್ಲಿ. ನಮ್ಮೂರಿಗೆ ಭಾರಿ ಅನುಕೂಲ ಆಗಿದೆ.
ಹದಿನೈದು ಇಪ್ಪತ್ತು ಅಡಿ ನೀರಿಡ ನೀರು ನಿಂತಿರ್ತವೆ. ಆದಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಒಂದು ದನ ಕರ ಕುಡಿಯೋದಕ್ಕೆ ಸಹಕಾರ ಮಾಡಿದ್ದಾರೆ, ರೈತರಿಗೆ ಸಹಕಾರ ಆಗಿದೆ, ಹಕ್ಕಿ ಪಕ್ಷಿಗಳು ಕುಡಿಯೋದಕ್ಕೆ ತುಂಬ ಸಹಕಾರ ಆಗೈತೆ.
ನಮ್ಮ ಮೇಯ್ನು ನಮ್ಮ ಊರಿಗೆ ನೀರಿಗೆ ಒಂದು ಸಪ್ಲೈಗೆ ಅಂತರ್ಜಲ ಇಂಪ್ರೂವ್ ಆಗಿದೆ. ಹಂಗಾಗಿ ಸುತ್ತ ಜಮೀನುಗಳಿಗೂ ಸಹ ಬೋರ್ಗಳು ಅಂತರ್ಜಲ ವೃದ್ಧಿಯಾಗಿ ತುಂಬ ನೋಡೋಕ್ಕೆ ತುಂಬ ಸುಂದರವಾಗಿದೆ.
ಪೆನ್ಸಿಲಿನ ಹಾಕ್ಕೊಟ್ಟಿದ್ದಾರೆ, ಎಲ್ಲ ಮೆಶ್ ಕಟ್ಟಿ ಚೆನ್ನಾಗಿ ಮಾಡಿಕೊಟ್ಟವ್ರೆ. ಎಲ್ಲ ಸೇಫ್ಟಿ ಇದೆ ಇಲ್ಲಿ ಹುಲಿಕುಂಟೆ ಕೆರೆಯಲ್ಲಿ.
ಅವ್ರಿಗೆ ಆ ಕಂಪ್ನಿಯವ್ರಿಗೆ ತುಂಬ ನಾವು ಹುಲಿಕುಂಟೆ ಗ್ರಾಮದ ಎಲ್ಲರೂ ಕೃತಜ್ಞರು.
ನೀರು ಮಾಡಿಕೊಟ್ಟಿರೋದ್ರಿಂದ ನಮಗೆ ಹಸುಗಳಿಗೆ ನೀರು ಕುಡಿಯೋಕ್ಕೂ, ಪಕ್ಷಿಗಳು ಬಂದು ನೀರು ಕುಡಿಯೋಕ್ಕೂ, ಮೇಕೆಗಳಿಗೂ ನೀರು ಕುಡಿಯೋಕ್ಕೂ, ಆಮೇಲೆ ನಮಗೆ ಕುಡಿಯೋ ನೀರಿಗೂ ಒಳ್ಳೆಯ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್.
ಒಂದು ವರ್ಷ ಆರು ತಿಂಗಳು ಮೂರು ತಿಂಗಳು ಮಾತ್ರ ನೀರಿರ್ತಿತ್ತು. ಈಗ ಎರಡು ವರ್ಷ ಮೂರು ವರ್ಷದವರೆಗೂ ನೀರಿರೋಂಥ ಅನುಭವ ಮಾಡಿದ್ದಾರೆ. ಅದಕ್ಕೋಸ್ಕರ ನಮಗೆ ತುಂಬ ಅನುಕೂಲ ಆಗಿದೆ, ನಮ್ಮ ಹಳ್ಳಿಗೆ ತುಂಬ ಅನುಕೂಲ. ಇದೇ ಥರ ಇನ್ನೂ ಎಲ್ಲ ಇವ್ರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಅವ್ರಿಗೆ ತುಂಬಾ ಸಪೋರ್ಟ್ ಮಾಡಿದ್ವಿ ಕೆಲಸ ಮಾಡುವಾಗ.
ಇದು ಒಳ್ಳೆ ಎನ್ ಜಿ ಒ, ಒಳ್ಳೆ ಎನ್ ಜಿ ಒ ಕಡೆಯಿಂದ ಒಳ್ಳೆ ನಮಗೆ ಅನುಕೂಲ ಪಡ್ಕೊಂಡಿದ್ದೀವಿ.
Actually, a very cherished project for us to be working with E F I. Uh, we did an initial project with them in Chennai, and we're working with them here in uh, Bangalore and Tumkur uh, for another water body, and we're really excited about what we saw, uh, what we're seeing, uh, the restoration of a really beautiful environment and um, an ecosystem.
And that we have a clean, good ecosystem for the future. And as you can see in global warming, the pressures that is creating up in the environment with the recent uh, disasters. So it's important that we do our part uh, to, you know, to the, uh, to the environment.